ಹಾಯ್ ಹಲೋ ನಮಸ್ಕಾರ friends, welcome back to Cini Journey. ಇವತ್ತಿನ ಸಿನಿ ಜರ್ನಿಲಿ ಏನು ಅಪ್ಡೇಟ್ ಇದೆ ಅಂತ ನೋಡೋಣ ಬನ್ನಿ. ಲೂಸ್ Madayogi Diganth ಅವರು ಮತ್ತು Achuthanna ಇವ್ರ ಕಾಂಬಿನೇಷನಲ್ಲಿ ಬಂದ ಸಿನಿಮಾನೇ ಬ್ಯಾಚುಲರ್ ಪಾರ್ಟಿ. ಈ ಸಿನಿಮಾನ ಥಿಯೇಟ್ರಲ್ಲಿ ನೋಡಿದವರು ಈ ಸಿನಿಮಾ ಯಾವಾಗ OTTಗೆ ಬರುತ್ತೆ ಅಂತ ಕಾಯ್ತಾಯಿದ್ರು. ಹೌದು, ಅದ್ರ ಬಗ್ಗೆ ಇವಾಗ ಹೇಳಕ್ಕೆ ಬರ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವಾಗ ವಿಷಯಕ್ಕೆ ಬಂದ್ಬಿಡ್ತೀನಿ. ಹೌದು, ಬ್ಯಾಚುಲರ್ ಪಾರ್ಟಿ ಅನ್ನೋ ಒಂದು ಸಿನಿಮಾ ರಿಲೀಸ್ ಆಗಿ ಥಿಯೇಟ್ರಲ್ಲಿ ಕೂಡ ಅಭಿಮಾನಿಗಳು ಕುತ್ಕೊಂಡು ನೋಡ್ತಾ ಯಾವಾಗ ಈ ಸಿನಿಮಾ OTTಗೆ ಬರುತ್ತೆ ಅಂತ ಕಾಯ್ತಾಯಿದ್ರು. ಯಾಕೆ ಅಂತಂದರೆ ತುಂಬಾ ಎಂಟರ್ಟೈನ್ಮೆಂಟ್ ಆಗಿತ್ತು, ತುಂಬ ಕಾಮಿಡಿ ಓರಿಯೆಂಟೆಡ್ ಆಗೂ ಇತ್ತು ಸಿನಿಮಾ. ಅದಕ್ಕೋಸ್ಕರನೇ ಯಾವಾಗ ಇದು OTTಗೆ ಬರುತ್ತೆ ಅಂತ ಕಾಯ್ತಾಯಿದ್ರು. ಆದರೆ ಇವಾಗ OTTಗೆ ಈ ಸಿನಿಮಾ ಬಂದಿದೆ. ಹೌದು, ಈ ಸಿನಿಮಾ ಇವಾಗ ಅಮೆಝಾನ್ ಪ್ರೈಮಲ್ಲಿ ಆಲ್ರೆಡಿ ಸ್ಟ್ರೀಮಿಂಗ್ ಆಗ್ತಾಯಿದೆ. ಇನ್ನೂ ಈ ಸಿನಿಮಾನ ಥಿಯೇಟ್ರಲ್ಲಿ ಯಾರು ನೋಡಲಿಲ್ಲ, ಹಾಗೆ ಇನ್ನು OTTಲಿ ನೋಡಬೇಕು ಅಂತ ಅಂದ್ಕೊಂಡಿದ್ರೆ ಇವಾಗ ಆಲ್ರೆಡಿ ಇವಾಗ ಸ್ಟ್ರೀಮಿಂಗ್ ಆಗ್ತಾ ಇದೆ. ಇವಾಗ ನೀವು ಮನೇಲೇ ಕುತ್ಕೊಂಡು ಈ ಸಿನಿಮಾನ ನೋಡ್ತಾ ಎಂಜಾಯ್ ಕೂಡ ಮಾಡ್ಬೋದು. ಇದಿಷ್ಟು ಇವತ್ತಿನ ಅಪ್ಡೇಟು. ಇನ್ನು ಹೆಚ್ಚಿನ ಅಪ್ಡೇಟ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.